ಓ ಮಲೆನಾಡಿನ ಮೈಸಿರಿಯೇ.
ಯೂಟ್ಯೂಬ್ ಚಾನಲ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಿಮ್ಮೆಲ್ರಿಗೂ ಗೊತ್ತಿದೆ, ಇವತ್ತು ಡಿಸೆಂಬರ್ ಸೆಕೆಂಡು. ಏನಿಲ್ಲ ಅಂದ್ರೆ ಇವತ್ತು ಮೂರು ಮೂರು ವ್ಲಾಗ್ ಆಗ್ತಿದೆ, because ತುಂಬಾನೇ ಏನು ಆ್ಯಕ್ಟಿವಿಟೀಸ್ಗಳನ್ನ ಮಾಡ್ತಿರೋದ್ರಿಂದ ವಿಡಿಯೋ ಲ್ಯಾಗ್ ಆಗಬಾರ್ದು ಅಂತ ಇದು ಕಂಟಿನ್ಯೂಟಿ ಇದು ಆ್ಯಕ್ಚುಲಿ. ಈಗ ಮತ್ತೆ ಒಂದು ಪಾಪು ಬರ್ಡೇ, ನಮ್ಮ ಮ್ಯಾನೇಜರ್ ಪಾಪು ಬರ್ಡೇಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲೇ ಏನೇನಾಗುತ್ತೆ ಅದೊಂದು ಸಣ್ಣದಾಗಿ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತು, ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ, ಹೇಗೆ ಹೆಂಗೆ ಹೋಗುತ್ತೆ ಈ ವಿಡಿಯೋ ನೋಡೋಣ. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನಾ ಇದು ನಮ್ಮನೆ ಅಲ್ಲ, ಕಸ್ತೂರಿ ಅವ್ರ ಮನೆ. ಸೊ ಇಲ್ಲಿ ಬಂದು ನಿಯರ್ ನಿಯರ್ ಬೈ ಇದೆ ಪಾರ್ಟಿ ಹಾಲು. ಸೊ ಹಾಗಾಗಿ ಇಲ್ಲಿಂದ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಇದು ಕಸ್ತೂರಿ ಕೊಡ್ಸಿದ್ದು ಲಿಪ್ಸ್ಟಿಕ್, ಫಸ್ಟ್ ನಾನೇ ಬೋಡಿ ಮಾಡ್ತಿದ್ದೀನಿ.
ಹ್ಮ್ ಮಾಡು ಮಾಡು. ಹೆಂಗಿದ್ರು ನಿನ್ನ ಹಾಕೋದು ನಾನು ಹಾಕೊಂಡೆ ಹಾಕ್ ಹಾಕೊಂತೀನಲ್ಲ ಕಾಲೇಜ್ ಡೇಸಲ್ಲಿ ನನ್ಗೆ. ಬಟ್ ಅದು ಲೈಟ್ ಚೆನ್ನಾಗಿರ್ತಿತ್ತು, ಇಷ್ಟ ಆಯ್ತು.
ಇದೇ ಕಲರ್ ನಾನು ಯೂಸ್ ಮಾಡ್ತಿದ್ದೆ ಲೈಟ್.
ಹ್ಮ್
ಚೆನ್ನಾಗಿದೆ, ನೈಸ್. ಸೊ ಇಷ್ಟೇ ನನ್ನ ಮೇಕಪ್, ಸಿಂಪಲ್ ಆಗಿದೆ,
ಹ್ಮ್
ಸಾಕು. ಓವರಾಗಿ ಏನು ಬೇಡ ಅಂತ ಅನ್ನಿಸ್ತಿದೆ, because already night ಆಗ್ಬಿಟ್ಟಿದೆ, ಇಂಟ್ರೆಸ್ಟ್ ಇಲ್ಲ. ಬಟ್ ಸ್ಟಿಲ್ ಅವ್ರು ಕರೆದಿರೋ ರೀಸನ್ಗೆ ಇಲ್ಲಿ ಗಂಟ ಬಂದಿರೋದ್ರಿಂದ ಹಾಗೆ ಹೋಗ್ಬಿಟ್ಟು ಬರೋಣ ಅಂತ ರೆಡಿ ಆಗ್ತಾ ಇದ್ದೀನಿ ಅಷ್ಟೇ. ಸೊ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ, ಬಾಯ್.
ಸೊ ಕಸ್ತೂರಿ ಮನೇಲೇ ರೆಡಿ ಆಗಿಬಿಟ್ಟು ಇವಾಗ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇ ಇಲ್ಲಿಂದ ತುಂಬ ಹತ್ರ ಆಯಿತು ಡೆಸ್ಟಿನೇಷನು, ಹಾಗಾಗಿ ಆಟೋದಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ.
ಓಕೆ ಬಾಯ್. ಅಲ್ಲಿ ಬಾಯ್. ಫೋನ್ ಪೇನೆ ಮಾಡ್ಬಿಡ್ಲಾ ಸರ್? ಓಕೆ.
ಸೊ ಅಡ್ರೆಸ್ಸಲ್ಲಿ ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಯಿತು. ಆಟೋದವರು ಮುಂದೆ ಕರ್ಕೊಂಡು ಹೋಗ್ಬಿಟ್ಟಿದ್ರು. ಆಮೇಲೆ ಇಲ್ಲ ಮೇಡಮ್ ಇದೇ ರೋಡು, ಬಟ್ ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ, ಇಲ್ಲೇ ಇಳ್ಕೊಂಡು ಸ್ವಲ್ಪ ಹಿಂದೆ ಹೋಗಿ ಮೇ ಬಿ ಸಿಗ್ಬೋದು ರೈಟ್ ಸೈಡಲ್ಲಿ ಅಂತ ಹೇಳಿದ್ರು. ಇಳ್ಕೊಂಡು ಬರೋ ಅಷ್ಟರಲ್ಲಿ ನಮ್ಮ ಮ್ಯಾನೇಜರ್ ಕಾಣಿಸಿದ್ರು ನನಗೆ. ಸೊ ನನ್ನ ಕಲೀಗ್ಸ್ ಎಲ್ಲ ಈಚೆನೇ ಇದ್ದರು. ಸೊ ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಬರ್ಡೇ ಗರ್ಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಬೇಬಿ ಕ್ಯೂಟ್ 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 ಆಗಿ ಡ್ರೆಸ್ಅಪ್ ಮಾಡಿದರು. ಹಾಗೆ ಅಲ್ಲಿ ನಮ್ಮ ಮ್ಯಾನೇಜರ್ ವೈಫ್ ಕೂಡ ಇದ್ದರು. ಒಳಗಡೆ ತುಂಬ ಜನ ಇದ್ದಾರೆ, ಇನ್ನು ನೋಡೋಣ ಬನ್ನಿ ಯಾರ್ಯಾರೆಲ್ಲ ಬಂದಿದ್ದಾರೆ ಅಂತ ನಿಮಗೆ ಮತ್ತೆ ತೋರಿಸ್ತೀನಿ.
ಎಷ್ಟೊಂದು ಜನ ಬಂದಿದ್ದಾರೆ. Hi Vikas, hi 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 Ganesh, hi. ಏನ್ ಫುಲ್ ಮಿಂಚ್ಕೊಂಡ್ ಬಂದ್ಬಿಟ್ಟಿದ್ದೀರಲ್ಲ.
ನೀನ್ ಹೆಂಗ್ ಬಂದಿದ್ಯಾ?
ಏ ನಾನ್ ಅಕ್ಕ.
I'm a vlogger. I should vlog everywhere, wherever I go, I will do vlog.
No no You sent one mail, I have not responded.
Yeah.
ಅದೇ ಹೇಳ್ತಾ ಇದ್ದಾರೆ, ಇಲ್ಲಿ ಕೇಳ್ತಾ ಇದ್ದಾರೆ.
Yeah. <laughs> Good joke. <laughs> ಅವಳು ಇರಿಟೇಟ್ ಆಗ್ದಂಗೆ. Hi hi hi. Vlog ಚೆನ್ನಾಗಿತ್ತಾ? Last vlog ನೋಡ್ದೆ. ಅರೆ ಪಾಟು ಇದೆಯಾ? ಹಾಯ್
ನನ್ನ ವೀಡಿಯೋಸ್ನ ಫಾಲೋ ಮಾಡೋರಾಗಿದ್ದರೆ ನಿಮಗೆ ಎಷ್ಟೋ ಜನನ ರೆಕಗ್ನೈಸ್ ಮಾಡೋಕ್ಕಾಗುತ್ತೆ ಇಲ್ಲಿ, because ನನ್ನ ಟೀಮ್ ಔಟಿಂಗ್ ಹೋದಾಗೆಲ್ಲ ನನ್ನ ಕಲೀಗ್ಸ್ನ ಮೀಟ್ ಮಾಡ್ತಿದ್ದೀನಿ.
ಬಿನು ಬಿನು.
ನೀ ಎಲ್ಲಿ ವಿಡಿಯೋ ಮಾಡ್ತಿದ್ಯಾ? ಇದಕ್ಕೆ ಪೇಟೆಂಟ್ ಕೊಡ್ಲೇಬೇಕು. ಏ ಕೂತ್ಕೊಳ್ಳಮ್ಮ, ಸೀಟ್ ಇದೆ, ಬನ್ನಿ ಕೂತ್ಕೊಳ್ಳಿ.
ಓ, ಎಲ್ಲ ಇದ್ ಮಾಡ್ತಿರೋದಾ? ಟ್ವಿನ್ನಿಂಗಾ? ಟ್ವಿನ್ನಿಂಗ್.
ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಡಿ ಜಿ ಎಮ್ ಮಗ ಕೂಡ ಬಂದಿದ್ದ. ಅಂದರೆ ನಮ್ಮ ಡಿ ಜಿ ಎಮ್ ಎಲ್ಲ ಕಡೆ ಬರ್ತಾರೆ ನಮ್ಮ ಟೀಮ್ ಔಟಿಂಗಲ್ಲೆಲ್ಲ. ನೀವು ಲಾಸ್ಟ್ ಟೈಮ್ ಕ್ಲಬ್ ಕಬನ ವೀಡಿಯೋ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ಈ ಕ್ಯೂಟಿ ಬಾಯ್ ಜೊತೆ ನಾನು ತುಂಬ ಆಟ ಆಡಿದ್ದೆ. ಖುಷಿಯಾದ ವಿಚಾರ ಅಂತ ಹೇಳಿದ್ರೆ ಏನೇ ಫಂಕ್ಷನ್ ಇದ್ದರೂ ನಮ್ಮ ಮ್ಯಾನೇಜರ್ಸ್ ಎಲ್ಲರೂ ಬರ್ತಾರಲ್ಲ, ಅದೇ ಒಂಥರ ಖುಷಿ ಅನಿಸುತ್ತೆ.
ನಾಗು, ಈಗ ನಿಮ್ ನೀವು ನಮ್ ಲಿಸ್ಟ್ ಅಲ್ಲೇ ಇಲ್ಲ.
ನಾವು ಯಾವಾಗ್ಲೂ ಹೆಸರು ಇರ್ತೀವಿ.
ಹೋಗ್ಬಿಟ್ಟು ಹಿಂಗೆ ಬಂದಿದ್ಯಾ? ದರ್ಗಾಗ್ ಹೋಗಿ ಹಿಂಗೆ ಬಂದ್ಯಾ? ಆ ಡ್ರೆಸ್ ಹಾಕೊಂಡ್ ಬಂದಿದ್ಯಾ?
ಮಸೀದಿಗೆ ಹೋಗ್ಬಿಟ್ಟು.
ಮಸಿ ನಿಮ್ದು ಟ್ರೆಡಿಷನಲ್ ಕುರ್ತಾನ ಅದು?
But he looks so awesome.
ಅಲ್ಲ, ಚೆನ್ನಾಗ್ ಕಾಣಿಸ್ತಿದೆ. ಅವ್ನ್ ಆಕ್ಚುಲಿ ಎಲ್ಲಾದ್ರಲ್ಲೂ ಚೆನ್ನಾಗ್ ಕಾಣಿಸ್ತಾನೆ ಅಕ್ಕ.
ಎಷ್ಟೇ ಆದ್ರೂ ನನ್ ತಮ್ಮ.
ಎಲ್ಲಾರ್ಗು ತಮ್ಮ ಆಗ್ತೀಯಲ್ಲೋ?
ಎಲ್ಲರಿಗೂ ತಮ್ಮ ಅಲ್ಲ, ಫಸ್ಟ್ ತಮ್ಮ, ಆಮೇಲೆ ನಿನಗಾಗಿದ್ದು.
ನನಗೆ ಓಕೆ ಬಿಡು, ನಾನು ಅಕ್ಕ ಅಂತೀನಿ, ಮ್ಯಾನೇಜ್ ಆಗತ್ತೆ. ಇಲ್ಲ ಅಂದಿದ್ರೆ ಮ್ಯಾನೇಜ್ ಆಗ್ತಿರ್ಲಿಲ್ಲ.
ಹಾಯ್, ಏನು ಅವನ ಹೆಸರು?
ಅವ್ರ ಅಮ್ಮನ್ ಜೆರಾಕ್ಸ್ ಭವಿಷ್ ಭವಿಷ್.
ಹಾಯ್ ಭವಿಷ್, ಕ್ಯೂಟಿ ಭವಿಷ್.
ನಾನು ನೋಡ್ತಾ ಇದ್ದಾನ ಅವನು.
ಹಾಯ್. ಶಾಕ್ ಆಯ್ತು ನನಗೆ ಯಾರು ಇದು ಅಂತ ಒಂದ್ ಸೆಕೆಂಡು. ಅವನ ಪರ್ಸನಾಲಿಟಿ ನೋಡಿ ಆಕ್ಚುಲಿ ಕಂಡಿಡ್ದೆ ನಾನು ಹಿಂದೆಯಿಂದಾನೆ. ಇದೇನ್ ನನ್ನ ವ್ಲಾಗ್ನಲ್ಲಿ ಇವನ್ ಬಾ ಏನೋ ಬ್ಯಾಕ್ ತೋರಿಸ್ತಿದ್ದಾನೆ. I am vlogging here, you are showing your back to this.
Oh sorry, hi.
Oh my God, Mamata vlogs.
Oh Mamata vlogs.
Hope you're having a great time.
So far. Let's start the day by the blessings of the Lord. So now let's have the Lord's Prayer. Our Father, who art in heaven, hallowed be thy name. Thy kingdom come, thy will be done, on earth as it is in heaven. Give us this day our daily bread. Forgive us our sins, as we forgive those, those who sin against us. Lead us not into temptation, but deliver us from the evil. For thine is kingdom, power and the glory, forever and ever. Amen.
ಇದನ್ನೇ ಮಾಡಿ ನೀವು ಅಷ್ಟೇ.
പ്രിയമുള്ള വ്യക്തിയായിരിക്കാം. നാളെ ഇനി ഞാനൊരു സെയിന്റ് ആകാൻ ചിലപ്പോൾ ഈ ദൈവത്തിന്റെ കയ്യിലായിരിക്കാം. അതുകൊണ്ട് ആ, ആ, എൻ്റെ തോമസ് കന്നഡയിൽ എന്നാണ്, സെയിന്റ് തോമസ് എന്നുള്ളതാണ്. വിശുദ്ധ തോമസ് ശ്ലീഹായുടെ ആ, നാമമാണ് സ്വീകരിക്കുന്നത്. അപ്പോൾ ഇവിടെ ആ, ഇവ ഇവ ഇവയാണ് ആ, ഇവിടുത്തെ ഇന്നത്തെ ദിവസത്തെ താരം. ഇന്ന് ആ, ആദ്യത്തെ ദിവസമാണ്. ആ, ഇവിടെ കേക്ക് കട്ടിങ്. അപ്പോൾ ഞാൻ രണ്ടും കൂടി ಮಿಕ್ಸ್ ചെയ്ത് പറയുകയാണ്. ಕನ್ನಡ ಅಂದರೆ ನಮ್ಮದು ಮಂಗಳೂರು ಕನ್ನಡ ಸ್ವಲ್ಪ ಚೇಂಜ್ ಇರ್ಬೋದು. ಆದರೂ ಕೂಡ ಮ್ಯಾನೇಜ್ ಮಾಡಲಿಕ್ಕೆ ತುಂಬ ಕಷ್ಟ ಇರ್ತದೆ. ಆದರೂ ಕೂಡ ದೇವರ ಕೃಪೆ ಈ ಕುಟುಂಬದವರೊಂದಿಗೆ ಇರಲಿ. ಪ್ರತ್ಯೇಕವಾಗಿ ನಮ್ಮ ಬಿನು ಹಾಗೂ ಪ್ರಿಯ ಆ, ಅವರಿಗೆ, ಪ್ರಿಯ ಪ್ರಿಯ ಅವರಿಗೆ ದೇವರ ಕೃಪೆ ಅವರ ಕುಟುಂಬಕ್ಕೆ ಆ, ಉಂಟ.
ಎಷ್ಟು ಚೆನ್ನಾಗಿ ನೋಡ್ತಿದ್ದೆ ಗೊತ್ತಾ ಅವಳಿಗೆ ಕ್ಯಾಪ್ಚರ್ ಮಾಡ್ತೀನಿ.
Eva's first birthday, a milestone that marks a beginning of a wonderful journey in life. The first year of life is always magical because a baby learns how to live, discover the world, and recognize her parents and relatives. That's indeed magical. Are you ready to meet the star of today's celebration?
Yes.
Sorry, I can't hear you once again. Are you ready to meet the star of today's celebration?
Binu is our assistant manager. Priya ma'am ಕೂಡ ನಮ್ಮ ಜೊತೆನೇ ವರ್ಕ್ ಮಾಡೋದು, ನಮ್ಮ ಕಂಪ್ನಿನಲ್ಲೇ ಸ್ಪೆಷಲಿಸ್ಟ್ ಆಗಿ ವರ್ಕ್ ಮಾಡ್ತಾರೆ. ಸೊ ಅವ್ರನ್ನ ನೋಡ್ತಾ ಇದ್ರೆ, ಅವ್ರ ಪ್ಯಾರ್ ನೋಡ್ತಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಎಷ್ಟು ಅನ್ಯೋನ್ಯವಾಗಿ ಎಷ್ಟು ಚಂದವಾಗಿದ್ದಾರೆ. ಆ್ಯಕ್ಚುಲಿ ಆ ಪಾಪು ಅಂತೂ ತುಂಬ ಕ್ಯೂಟಾಗಿದೆ. ನನಗಂತೂ ಇವಾಗ ಅಂದರೆ ತುಂಬ ಇಷ್ಟ. ಯಾಕೆಂದರೆ ಒಂದು ಸ್ವಲ್ಪನೂ ಇರಿಟೇಟ್ ಆಗ್ದಂಗೆ ಎಷ್ಟು ಚೆಂದ ಇದ್ಲು ಅಂತ ಹೇಳಿದ್ರೆ, ಮಕ್ಕಳು ಈ ರೀತಿ ಡ್ರೆಸ್ಅಪ್ ಮಾಡಿದಾಗ ಇರಿಟೇಟ್ ಆಗೋದು ಸಹಜ. ಬಟ್ ಇವ ಮಾತ್ರ ತುಂಬ ಕ್ಯೂಟಾಗಿ ಎಲ್ಲರ ಜೊತೆ ಎಲ್ಲರ ಹತ್ರ ಹೋಗ್ತಾ ಇದ್ಲು, ಖುಷಿ ಖುಷಿಯಾಗಿದ್ಲು. ತುಂಬ ಖುಷಿ ಆಗ್ತಾಯಿತ್ತು ನೋಡ್ತಾ ಇರೋದಕ್ಕೆ. ಹಾಗೆ ಅಲ್ಲಿ ಒಂದು ಬೇಬಿ ಗರ್ಲ್ ಮಾತಾಡ್ತಿದ್ಲಲ್ಲ, ಅವಳಂತೂ ತುಂಬ ಕ್ಯೂಟಾಗಿ ಮಾತಾಡ್ತಾ ಇದ್ಲು. ನನಗಂತೂ ಅವಳ ಮೇಲೆ ಕಣ್ಣಿತ್ತು, ಯಾಕೆಂದರೆ ಅಷ್ಟು ಕ್ಯೂಟಾಗಿ ಮಾತಾಡ್ತಾ ಇದ್ಲು. ಸೊ ಯಾ ಇವಾಗ ಫೋಟೋ ಸೆಷನ್ ಸ್ಟಾರ್ಟ್ ಆಯಿತು. ಅಂದರೆ ಅವ್ರ ಫ್ಯಾಮಿಲಿಯವರೆಲ್ಲ ಸೇರಿ ಕೇಕ್ ಕಟಿಂಗ್ ಮಾಡೋದಕ್ಕೆ ಸ್ಟೇಜ್ ಮೇಲೆ ಹೋಗಿದ್ದಾರೆ, ನೋಡ್ತಾ ಇರ್ಬೋದು.
ಯಾ, ಸೊ ಇವ್ರು ಮೂಲತಃ ಕ್ರಿಶ್ಚಿಯನ್ ಆಗಿರೋದ್ರಿಂದ ಅವರ ಏನು ಇದಿರುತ್ತಲ್ಲ, ಕಲ್ಚರ್ ಇರುತ್ತಲ್ಲ, ಆ ರೀತಿಯಾಗಿ ಅವರ ಫಾದರ್ನ ಕರೆಸಿ ಬ್ಲೆಸ್ಸಿಂಗ್ಸ್ ತೊಗೊಂಡು ಅನಂತರ ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಮಾಡ್ತಿದ್ದಾರೆ ಇಲ್ಲಿ. ಸೊ ಬರ್ಡೇ ಪಾರ್ಟಿ ಕೂಡ ತುಂಬ ವೆಲ್ ಆ್ಯಂಡ್ ಸೆಟಲ್ಡ್ ಆಗಿ ಆರ್ಗನೈಸ್ ಮಾಡಿದರು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು.
Hello everyone. I request all of you to come and wish Eva.
ಇಸ್ಕೊಳ್ಳಿ ಇಸ್ಕೊಳ್ಳಿ, ಪರವಾಗಿಲ್ಲ ಇಸ್ಕೊಳ್ಳಿ.
ಹಾಟ್ ಹಾಟ್ ಪುಷ್ಪ ಪಾಟೀಲ್
ಇನ್ನೊಂದ್ ಬೇಕಾ?
ಸಾಕು ಸಾಕು, ಆಮೇಲೆ ಇಸ್ಕೊಂತೀವಿ, ಮತ್ತೆ ಇಸ್ಕೊಂತೀವಿ.
ಝೂಮ್ ಆಗ್ಬಿಟ್ಟಿದೆ ಒಂಚೂರು. ತಗೊಳ
ಏನಕ್ಕ ನಿಮ್ಗೆ ಲಾಸ್ಟು? ಫೋಕಸ್ ಫೋಕಸ್ ಮಾಡಿ ಅಕ್ಕ, ಮೇನು ಅದಾಗ್ತಾ.
ಮಾಡ್ದೆ, ಎಷ್ಟು ಮಾಡ್ಲಿ ಅಷ್ಟೇ ಸಾಕ. ಇದು ನಂದಲ್ಲ, ಜೋ ಅಕ್ಕಂದು. ಖಂಡಿತ ನಂದಲ್ಲ, ಅವಳ್ದೆ. ನೋಡ್ತೀನಿ ತಿಂತಾ ಇರ್ತಾಳೆ. ಪ್ಯಾಕ್ ಮಾಡಿಸ್ಕೊಂಡ್ ಬಂದಿದ್ರೆ ಇನ್ನೊಂದ್ ಸ್ವಲ್ಪ ಎಕ್ಸೈಟೆಡ್ ಆಗಿರ್ತಿತ್ತು. ಎಲ್ರಿಗೂ ತೋರಿಸ್ಬಿಟ್ರಲ್ಲ ನೀವು. ಏನಾಗತ್ತ?
ಕರೆಕ್ಟ್ ಅದ. Okay okay okay.
Zoom ಮಾಡಿ ಹಾಕಿ, ಝೂಮ್ ಮಾಡಿ. ಹುಡುಗ ಪಾಪ ಇನ್ನು ಮದುವೆ ಆಗಿಲ್ಲ.
ಸಾಕು ಸಾಕು.
ಹುಡುಗಿಗೆ ಇದನ್ನೇ ವ್ಲಾಗ್ ಕಳ್ಸ್ಬಿಡೋಣ.
ನನ್ನ ಹಾಕಿದ್ರೆ ಲೈಕ್ ಜಾಸ್ತಿ ಬರುತ್ತೆ.
ಇನ್ ಮುಂದೆ ಇನ್ ಮುಂದೆ ಆದ್ರೂ ಫ್ರೆಂಡ್ಶಿಪ್ಗೆ ಲಾಯಲ್ ಆಗಿರಿ, ಯಾವಾಗ ವಿಡಿಯೋ ಮಾಡ್ತೀನಿ.
ಲಾಯಲ್ ಆಗಿಲ್ವಾ? ನನ್ನ ಹಾಕಿದ್ರೆ ಲೈಕ್ಸು ಸಬ್ಸ್ಕ್ರೈಬ್ ಜಾಸ್ತಿ ಮಾಡಿಸ್ತೀನಿ ನಾನು.
ಹಾ, ಕ್ಯೂಟಿ ಮಾ,
ಸಂಗೀತ ವೀರಣ್ಣ ಮಗಳು.
ಮನೇಲಿ ಚ ಒಳ್ಳೆ ಆಡ್ತಾ ಚೆನ್ನಾಗಿ ಆಡ್ತಾ ಆಟ ಆಡ್ತಾ.
ಹಾಯ್ ಹಾಯ್ ಮಾಡು ಮಗು. ಹಾ.
ಹೊರಡ್ತಾ ಇದೀರಾ? ಲಾಂಗ್ ಬ್ಯಾಕ್ ಇದೆ ಮನೆ ಅದಕ್ಕೆ.
ಗೊತ್ತಾಯ್ತಾ?
ಗೊತ್ತಾಗ್ಲಿಲ್ಲ.
ಮಮತಾ.
ಹಾಯ್ ಮಮತಾ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಹಾಯ್.
ಹಾಯ್.
ಹಾಯ್ ಪಾಪುಮ್ಮ.
ಇಲ್ಲಿ ಹಾಯ್.
ಹಾಯ್.
ಹಾ, ಹೊರಡ್ತಾ ಇದ್ದೀವಿ. ಲೇಟ್ ಆಗ್ಬಿಡುತ್ತೆ ಅದಕ್ಕೆ.
ಇವರೆಲ್ಲ ಲೈನಲ್ಲಿ. ಸರ್, ಎಲ್ಲಿ ಸರ್ ಗಿಫ್ಟು? ಗಿಫ್ಟ್ ಎಲ್ಲಿ ಸರ್? ಗಿಫ್ಟ್ ಎಲ್ಲಿ ಸರ್? ತಗೊಳ್ಳಿ.
ಇವಾಗ ನಾವು ಪಾಪುಗೆ ವಿಶ್ ಮಾಡೋಣ ಅಂತ ಹೇಳಿ ಸ್ಟೇಜ್ ಮೇಲೆ ಹೋಗಿದ್ವಿ. ಬಿನುಗೆ ಸ್ವಲ್ಪ ಹ್ಯೂಮರ್ ಸೆನ್ಸ್ ಜಾಸ್ತಿ ಇರೋದ್ರಿಂದ ಅವಾಗವಾಗ ಕಾಮಿಡಿ ಮಾಡ್ತಾ ಇರ್ತಾರೆ. ಸೊ ಬಿನು ನಾನು ಪಾಪು ಎತ್ಕೊಳ್ತೀನಿ ಅಂತ ಹೇಳಿದ ತಕ್ಷಣ ನೀವೇ ಎತ್ಕೊಳ್ಳಿ ಅಮ್ಮ, ನಾನು ಹೋಗ್ತೀನಿ ಅಂತ ಹೋಗೋಕ್ಕೆ ಹೊರಟೋಗಿದ್ರು. ಸೊ ಯಾ, ಒಂಥರ ಚೆನ್ನಾಗಿರುತ್ತೆ. ನಮ್ಮ ಟೀಮ್ ಅನ್ನೋದಕ್ಕಿಂತ ಫ್ರೆಂಡ್ಲಿಯಾಗಿ ಎಲ್ಲರ ಜೊತೆ ಚೆನ್ನಾಗಿರ್ತಾರೆ ನಮ್ಮ ಮ್ಯಾನೇಜರ್ಸ್ ಎಲ್ಲರೂ. ಸೊ ಖುಷಿ ಆಗುತ್ತೆ ಎಲ್ಲರೂ ನೋಡಿದಾಗ. ಅಟ್ ಎ ಟೈಮ್ ಒಂದು ಫ್ಯಾಮಿಲಿ ಥರ ಇರ್ತೀವಿ, ಒಂಥರ ಖುಷಿ ಅನಿಸುತ್ತೆ ನೋಡೋದಕ್ಕೆ. ಸ್ವಲ್ಪ ಜನ ನನ್ನ ಡ್ರೆಸ್ ಕಲೆಕ್ಷನ್ಸ್ ಬಗ್ಗೆ ಕೇಳ್ತಾ ಇರ್ತಾರೆ, ಅಂದರೆ ನನ್ನ ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡಿ ಟ್ರೈ ಕೇಳೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಹಾಗಾಗಿ ನಾನು ಈ ವಿಡಿಯೋನಲ್ಲೇ ಹೇಳ್ತಾ ಇದ್ದೀನಿ. ನಾನು ವೇರ್ ಮಾಡಿರೋ ಡ್ರೆಸ್ ಬಂದು ಲಾಸ್ಟ್ ಆಯುಧ ಪೂಜೆ ಟೈಮಲ್ಲಿ ಜುಡಿಯೋನಲ್ಲಿ ಪರ್ಚೇಸ್ ಮಾಡಿದ್ದು. ಮೈಟ್ ಬಿ ಇದು ತ್ರಿಪಲ್ ನೈನ್ ಅನಿಸುತ್ತೆ, I don't remember properly, but triple nine ಕೊಟ್ಟಿದ್ದೀನಿ ಅಂತ ಅನಿಸುತ್ತೆ. Because ಈ ಥರ ಅನಾರ್ಕಲಿ ಎಲ್ಲ ಆಲ್ಮೋಸ್ಟ್ ತ್ರಿಪಲ್ ನೈನ್ ಎಬೋ ಇರುತ್ತೆ. ಹಾಗಾಗಿ ಸೊ ಯಾ, ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಫಂಕ್ಷನ್ ಎಲ್ಲ ಮುಗೀತು. ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದ ಗೆಸ್ಟ್ಸ್ ಎಲ್ಲರೂ ಊಟಕ್ಕೆ ಹೊರಟೋಗಿದ್ರು ಆಲ್ರೆಡಿ ಡಿನ್ನರ್ಗೆ. ಸೊ ಇವಾಗ last but not the least, ನಾವು ಯಾವಾಗಲೂ ಎಲ್ಲೇ ಹೋದರೂ ಗ್ರೂಪ್ ಪಿಕ್ ತೊಗೊಳ್ತೀವಿ. ಸೊ ಇವಾಗ ಅದೇ ಗ್ರೂಪ್ ಪಿಕ್ ತೊಗೊಳೋದಕ್ಕೆ ನಾವು ಎಲ್ಲರೂ ಸೆಟಲ್ ಆಗ್ತಾ ಇದ್ವಿ. ನೋಡ್ತಾ ಇರ್ಬೋದು. ಸ್ವಲ್ಪ ಕ್ರಿಯೇಟಿವ್ ಆಗಿ ತೊಗೊಳ್ಳೋಣ ಅಂತ ಹೇಳಿ ಅವಳು ಪಾಪುದು ಇವ ಸಾರ ಅಂತ ಹೇಳೋರು ಲೆಟರ್ಸ್ ಲೈಟಿಂಗ್ನ ಕೆಲವೊಬ್ರು ಇಟ್ಕೊಂಡಿದ್ದಾರೆ ಇಲ್ಲಿ. ಸೊ ಯಾ ತುಂಬ ಕ್ಯೂಟಾಗಿದೆ ಫ್ರೇಮ್ ನೋಡೋದಕ್ಕೆ ಅಲ್ವಾ? ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೀಗೆ ಚೆನ್ನಾಗಿ ಇರ್ತೀವಿ ಅಂತ ಭಾವಿಸ್ತೀನಿ. ಸೊ ಯಾ ಈ ಪಿಕ್ ತೊಗೊಂಡು ಎಲ್ಲರೂ ಡಿನ್ನರ್ ಕಡೆಗೆ ಹೊರಡ್ತೀವಿ. ಬನ್ನಿ ಹೋಗೋಣ.
ಮೇನ್ ಬಂದ್ ಮೇನ್ ಆಗಿ ಬಂದಿರೋದು ಏನಕ್ಕೆ ಗೊತ್ತಾ? ಈ ಕೆಳಗೆ ಹೋಗ್ತಿದ್ರಲ್ಲ ಊಟಕ್ಕೆ, ಅದಕ್ಕೆ.
ಕರೆಕ್ಟು, ನೀನ್ ಬಂದಿದ್ದು ಅದಕ್ಕೆ ತಾನೇ?
ಆಬ್ವಿಯಸ್ಲಿ ಊಟ ಮಾಡಕ್ಕೆ ಬಂದಿದ್ದೀನಿ. ಏನು ಇವಾಗ ಗೈಸ್, ಏನೇ ಇದ್ರು ಏನೇ ಇಲ್ಲದೆ ಇದ್ರು ಹೊಟ್ಟೆಗೆ ಮುಖ್ಯ. ಹೊಟ್ಟೆ ಕರೆಕ್ಟ್ ಆಗಿದ್ರೆ, ಆ ನಮ್ಮ ಆರೋಗ್ಯ ಊಟ ಎಲ್ಲ ಕರೆಕ್ಟ್ ಆಗಿದ್ರೆ ಎಲ್ಲಾನು ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೆ ನಮ್ಗೆ ಊಟನೇ ಮುಖ್ಯ.
ಡಿನ್ನರಲ್ಲಿ ಎಲ್ಲನೂ ಚೆನ್ನಾಗಿತ್ತು. ಆ್ಯಂಡ್ ಏನೇನಿದೆ ಅಂತ ಹೇಳಬೇಕು ಅಂದರೆ ಇಲ್ಲಿ ರೋಟಿ ಕರಿ ಆಗಿರ್ಬೋದು, roti curry in the sense chicken curry, ಹಾಗೆ ರೋಟಿ, ಬಿರಿಯಾನಿ, ಕಬಾಬ್, ಹಾಲು ಖೀರ್, ಸ್ವೀಟ್ಗೆ ಹಾಲು ಖೀರ್ ಅಂತ ಮಾಡಿದರು, ಐಸ್ ಕ್ರೀಮ್ ಇತ್ತು, ಸಲಾಡ್ ಇತ್ತು, ಎಲ್ಲ ಥರದ್ದು ಇತ್ತು. ಆ್ಯಕ್ಚುಲಿ ನಾನು ವೆಜ್ ಅಂದರೆ ವೆಜ್ ಸೆಕ್ಷನ್ ಕೂಡ ಇತ್ತು, ಅಲ್ಲೋಗಿ ತೊಗೊಳ್ಳೋದಕ್ಕೆ ಆಗಲಿಲ್ಲ because ನನ್ನೆಲ್ಲ ಕಲೀಗ್ಸು ಇಲ್ಲೇ ಇದ್ದರು. ತುಂಬ ಮೆಜಾರಿಟಿ ಕಲೀಗ್ಸ್ ಎಲ್ಲ ನಮಗೆ ನಾನ್ ವೆಜಿಟೇರಿಯನ್ ಆಗಿರೋದ್ರಿಂದ ಇಲ್ಲೇ ಸರ್ವ್ ಮಾಡ್ಕೊಳ್ತಾ ಇದ್ರು. ಸೊ ಹಾಗಾಗಿ ನಾನು ಇಲ್ಲೇ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೋಸ್ಕರ. ಸೊ ಯಾ ನಾನು ಕೂಡ ನಾನ್ ವೆಜಿಟೇರಿಯನ್ನೇ. ವೆಜಿಟೇರಿಯನ್ ಸೆಕ್ಷನ್ ಕಡೆ ನಾನು ತಲೆನೇ ಹಾಕಿ ನೋಡಲಿಲ್ಲ ಏನೇನಿತ್ತು ಅಂತ ಹೇಳಿಬಿಟ್ಟು. ಬಟ್ ಎಲ್ಲ ಐಟಮು ತುಂಬಾ ಚೆನ್ನಾಗಿತ್ತು. ನನಗೆ ಅಂದರೆ ನಾನು ಲಿಮಿಟೆಡಲ್ಲಿ ನಾನು ಚಿಕನ್ ತಿನ್ನೋದು, because ಮುಂಚೆ ಎಲ್ಲ ತುಂಬ ತಿಂತಿದ್ದೆ, ಹೀಟ್ ಆಗಿಬಿಡತ್ತೆ ನನಗೆ ಬೇಗ. ನನ್ನ ಹೆಲ್ತ್ ಕಂಡೀಷನ್ ಚೆನ್ನಾಗಿದ್ದೇ ಇರೋ ಕಾರಣ ನನಗೆ ಸಡನ್ನಾಗಿ ವೆಜಿಟೇರಿಯನ್ಗೆ ಶಿಫ್ಟ್ ಆಗೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಲಿಮಿಟೆಡಾಗಿ ತೊಗೊಳ್ತೀನಿ ಏನೇ ತೊಗೊಂಡ್ರು. ಸೊ ಯಾ ಐಸ್ ಕ್ರೀಮ್ ನೋಡ್ತಿರ್ಬೋದು, ಇದರಲ್ಲಿ ಟ್ಯೂಟಿ ಫ್ರೂಟಿ ಎಲ್ಲ ಹಾಕಿದ್ರು, ಒಂಥರ ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಎಸ್, ಇಲ್ಲಿಗೆ ಈ ಒಂದು ಕಾರ್ಯಕ್ರಮ, <laughs> ನಮ್ಮ ಊಟದ ಕಾರ್ಯಕ್ರಮ ಮುಗಿಯುತ್ತೆ.
ಬರ್ತೀನಿ, ಬಾಯ್ ಮಾಡ್ಕೊ ಬರ್ತೀನಿ. ಬಿನು, ಸೇ ಬಾಯ್.
ಇದನ್ನೇ ಕ್ಯಾಚ್ ಮಾಡ್ತಿದ್ದೀರಮ್ಮ.
Obviously, you are the content for my videos nowadays.
ಅಪರೂಪಕ್ಕೆ ಒಂದು ಪೀಸ್ ತಿಂದಿದ್ದೀನಿ, ಅದನ್ನೇ ಕ್ಯಾಚ್ ಮಾಡ್ತಿದ್ದಾರೆ ನೋಡಿ.
ವಿನು, ಸಕ್ಕತ್ತಾಗಿತ್ತು ಪ್ರೋಗ್ರಾಮ್. We enjoyed it. Bye.
Priya baby ಎಲ್ಲ ಚೆನ್ನಾಗಿದ್ರಿ ಪಾರ್ಟಿ.
ಸಕ್ಕತ್ತಾಗಿ ಟ್ವಿನಿಂಗ್ ಮಾಡಿದ್ವಿ, ಚೆನ್ನಾಗಿ ಕಾಣಿಸ್ತಿತ್ತು ಪಾಪು ಕೂಡ. ಬಾಯ್.
ಅಯ್ಯೋ, ಅಯ್ಯೋ.
ಪ್ರೀತಿ.
ಸುನಿಲ್.
ಪ್ರೀತಿ.
ರಾತ್ರಿ ಆಯ್ತು, ಮನೆಗೆ ಹೋಗು ಪ್ಲೀಸ್.
ಬಾಯ್ ಪ್ರೀತಿ, bye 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 bye.
Bye bye. Pro hands ಅಂತೆ.
ಇದೇನ್ ಗೊತ್ತಾ, ಇದು ಟ್ರ್ಯಾಕರ್. ಎಷ್ಟು ಜನ ಒಳಗಡೆ ಇದ್ರು, ಎಷ್ಟು ಜನ ಹೊರಗಡೆ ಇದ್ರು ಅಂತ ಪ್ರಾನ್ಸ್ ರಿಪೋರ್ಟ್ ಬರುತ್ತೆ ಮಂಡೇ.
ಎಲ್ಲಿದ್ರು ಬಿಡಲ್ಲ ಬೀನು ನೀವು. ಈಗ ತಾನೇ ಜ್ಯೋತಿಗಂತಿದೆ ಸ್ಟ್ರಿಕ್ಟ್ ಆಗಿರ್ಬೇಡಿ ಪ್ಲೀಸ್ ಅಂತ. ಹಾ, ಕ್ಯಾಬ್ ಬುಕ್ ಮಾಡ್ತಿದ್ದಾರೆ. Okay, one thirty meters away. Okay okay full strict ಆಗಿ ಫ್ರಸ್ಟ್ರೇಟೆಡ್ ಆಗಿ ಹೇಳ್ತಿದ್ದಾರೆ. Bye Beena, bye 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 bye.
Thanks thanks for coming, bye.
ನಡೀರಿ ನಡೀರಿ. ಬಾಯ್ ಕ್ಯೂಟಿ ಮಾ, ಬಾಯ್ ಪಾಪಮ್ಮ, ಬಾಯ್ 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 ಜೋ ಬಾಯ್.
ಸೊ ಪಾರ್ಟಿ ಹಾಲಿಂದ ಹೊರಟು ನಾನು ಡೈರೆಕ್ಟ್ ಮೆಟ್ರೋ ಸ್ಟೇಷನಿಗೆ ಬಂದಿದ್ದೀನಿ. ಮೆಟ್ರೋ ಸ್ಟೇಷನ್ ಅಂತಂದರೆ ಇಲ್ಲಿ ನಿಯರ್ ಬೈ ನನಗೆ ಜೆ ಪಿ ನಗರ ಆಗೋದು. ಸೊ ನನ್ನ ಕಲೀಗೊಬ್ಬರು ನನಗೆ ಮೆಟ್ರೋ ಸ್ಟೇಷನ್ ಡ್ರಾಪ್ ಮಾಡಿದ್ರು. ಇಲ್ಲಿ ಜೆ ಪಿ ನಗರಿಂದ ನಾನೀಗ ನಾಗಸಂದ್ರ ಮೆಟ್ರೋ ಸ್ಟೇಷನಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಾಗಸಂದ್ರ ಮೆಟ್ರೋ ಸ್ಟೇಷನಲ್ಲಿ ಪ್ರದೀಪ್ ಅವ್ರು ನನ್ನ ಪಿಕ್ ಮಾಡ್ಕೊಳ್ತಾರೆ. ಆಲ್ಮೋಸ್ಟ್ ಟೈಮ್ ನೈನ್ ಫಿಫ್ಟೀನ್ ಆಗಿಬಿಟ್ಟಿತ್ತು. ಸೊ ಮನೆಗೆ ಹೋಗೋ ಅಷ್ಟೊತ್ತಿಗೆ ನನಗೆ ಟೆನ್ ಫಿಫ್ಟಿ ಫೈವ್ ಲೆವೆನ್ ಆಗಿತ್ತು ಅಂದ್ಕೊಳ್ತೀನಿ. ನೋಡ್ತಿರ್ಬೋದು, ಪ್ರದೀಪ್ ಅವರು ಆಲ್ರೆಡಿ ಬಂದು ವೆಯ್ಟ್ ಮಾಡ್ತಿದ್ರು.
ಸೊ ಫೈನಲಿ ಹೋಗೋಣ ಬನ್ನಿ ಮನೆಗೆ. ಈಗ ಮನೆಗೆ ಬಂದು ರೀಚ್ ಆದೆ. ಆಲ್ಮೋಸ್ಟ್ ಲೆವೆನ್ ಫಿಫ್ಟೀನ್ ಆಗೋಗಿತ್ತು ಮನೆಗೆ ಬರೋ ಅಷ್ಟರಲ್ಲಿ. ಸೊ ಯಾ ಬಂದಾದಮೇಲೆ ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗೋಣ ಅಂತ ಅನ್ನೋ ಅಷ್ಟರಲ್ಲಿ ಪ್ರದೀಪ್ ಅವ್ರು ಊಟ ಮಾಡಿಲ್ಲ ಅಂತ ಗೊತ್ತಾಯಿತು. ನಾನು ಆಲ್ರೆಡಿ ಅಲ್ಲೇ ಬರ್ಡೇ ಪಾರ್ಟಿ ಹೋಗಿದ್ನಲ್ಲ, ಅಲ್ಲೇ ತಿನ್ಕೊಂಡು ಬಂದುಬಿಟ್ಟಿದ್ದೆ. ಸೊ ಹೊಟ್ಟೆ ಹಶ್ವಿಲ್ಲ ಅಂದರು, ಬಟ್ ಹಾಗೆ ಮಲಗಿದ್ರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ ಅಲ್ವಾ, ಸೊ ಏನಾದರೂ ಮಾಡ್ಕೊಡೋಣ ಅಂತ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಅವರೇ ಬ್ರೆಡ್ ತಂದು ಇಟ್ಕೊಂಡಿದ್ರು ರೋಸ್ಟ್ ಮಾಡ್ಕೊಳ್ಳೋದಕ್ಕೆ, ಬಟ್ ಬೇಡ ಅಂತ ಅಂದ್ಬಿಟ್ಟು ಅಲ್ಲೇ ಸೈಡಲ್ಲಿ ಇಟ್ಬಿಟ್ಟಿದ್ರು. ಈಗ ಅದೇ ಬ್ರೆಡ್ ಟೋಸ್ಟ್ ಮಾಡಿ ನಾನು ಕೊಡ್ತೇನೆ.
ಸೊ ನಮ್ಮನೇಲಿ ಯಾವುದೇ ಯಾವುದೇ ರೀತಿಯಾದ ಸ್ಯಾಂಡ್ವಿಚ್ ಮೇಕರ್ ಅಥವಾ ಟೋಸ್ಟ್ ಮೇಕರ್ ಇಲ್ಲ. ಇದೇ ರೀತಿ ತವಾ ಮೇಲೆ, ಅಂದರೆ ನಾವು ರೋಟಿ ಮಾಡ್ತೀವಲ್ಲ ಅದೇ ತವಾ ಮೇಲೆ ಈ ರೀತಿ ಬಟರ್ ಅಥವಾ ಆಯಿಲ್ ಹಾಕಿ ಎರಡು ಕಡೆ ಟೋಸ್ಟ್ ಮಾಡಿ ಮನೇಲಿ ಏನೇನು ಐಟಮ್ ಇದೆ ಅದನ್ನೆಲ್ಲ ಹಾಕಿ ಒಂದು ಸ್ಯಾಂಡ್ವಿಚ್ ಮಾಡ್ಕೊಳ್ತೀವಿ ನಾವು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ಮ ಕಮೆಂಟ್ ಹಾಗೂ ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾ ಇಂಪಾರ್ಟೆಂಟ್. ಸೊ ಮತ್ತೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, take care, bye bye, love you all.